ಅನಾಹುತಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂತದ್ದು. ನಿನ್ನೆ ನಿನ್ನೆ ಅಷ್ಟೇ ದೊಡ್ಡ ತಪ್ಪಲೆ ಬಳಿ ಆ, ಬ- ಬೃಹತ್ ಪ್ರಮಾಣದಲ್ಲಿ ಗುಡ್ಡ ಕುಸಿದು ಟ್ಯಾಂಕರ್, ಕಾರುಗಳು ಸಂಪೂರ್ಣ ನಾಮಾವಶೇಷ ಆಗಿರುವಂತದ್ದು ಅಂತ ಹೇಳ್ಬೋದು. ನೋಡಿ, ಇಲ್ಲಿ ನೀವು ದೃಶ್ಯಾವಳಿಗಳಲ್ಲಿ ಕಾಣ್ತಾ ಇರುವಂತದ್ದು ಆ, ಅಂದ್ರೆ ಮಂಗಳೂರಿನಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದಂತ ಒಂದು ಆ ಫ್ಲೈಟ್ ಗಳನ್ನ ತಗೊಂಡು ಹೋಗ್ತಾ ಇರುವಂತ ಒಂದು ಬೃಹತ್ ಲಾರಿ ಆ, ರಸ್ತೆಯಲ್ಲಿ ಆ, ಕಳೆದ ರಾತ್ರಿ ಒಂಬತ್ತು ಗಂಟೆ ಸುಮಾರಿನಲ್ಲಿ ಬಿದ್ದಿರುವಂತದ್ದು ಕಾಣ್ತಾ ಇರುವಂತದ್ದು. ಈಗ ರಸ್ತೆ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಳ್ಳಲಾಗಿದೆ, ವಾಹನಗಳು ಹೋಗ್ತಾ ಇದಾವೆ. ಇದ್ರ ಬಗ್ಗೆ ಆ ಲಾರಿ ಮಾಲೀಕರೇ ನಮ್ ಜೊತೆ ಇದ್ದಾರೆ, ಅವರನ್ನ ಮಾತಾಡ್ತೀನಿ. ಸರ್, ಏನಾಯ್ತು ಸರ್ ಇಲ್ಲಿ? ಏನ್ ಯಾವಾಗ ನೀವು ಬಂದದ್ದು? ಏ- ಎಲ್ಲಿಂದ ಎಲ್ಲಿಗೆ ಹೋಗ್ತಿದ್ರಿ? ಏನಾಯ್ತು?
ಸರ್, ನಾವು ಬೆಂಗಳೂರು ಮಂಗಳೂರಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ರೋಡ್ ಈ ತರ ಇದೆ, ಹೆಂಗ್ ಹೋಗೋದಾಗುತ್ತೆ ಹೇಳಿ? ಗಾಡಿ ಬೇರೆ ಹೊಂಡಕ್ಕೆ ಬಿದ್ಬಿಟ್ಟು ಪಲ್ಟಿ ಆಗೈತೆ.
ಈ ಲಾರಿಲಿ ಯಾರ್ಯಾರಿದ್ರು? ಏನಾಗಿದೆ ಯಾರಿಗೆ?
ಡ್ರೈವರ್ ಮತ್ತೆ ಕ್ಲೀನರ್ ಇದ್ರು. ಡ್ರೈವರ್ಗೆ ಮತ್ತೆ ಕಾಲಿಗೆ ಸ್ವಲ್ಪ ಏಟಾಗಿದೆ.
ಇಲ್ಲಿ ತನಕನೂ?
ಯಾರು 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 ಬಂದಿಲ್ಲ, ಒಬ್ರು ಇಲ್ಲ. ನಾವೇ ಇದ್ದೀವಿ ಇಲ್ಲಿ, ರಾತ್ರಿಯಿಂದ ಇದ್ದೀವಿ. ಒಬ್ರು ಬಂದಿಲ್ಲ, ಒಬ್ರು ಕ್ಯಾರೇ ಮಾಡಿಲ್ಲ.